ಅಬ್ಬಾ, ಮನ್ಯಾಗ ಊಟ ಮಾಡ ಮಜಾನೇ ಬೇರೆ ನೋಡಿ.
ತಗೋರಿ.
ಹ್ಮ್ ಬೆಂಡಿಕಾಯಿ ಪಲ್ಯ, ಬೆಂಡಿಕಾಯಿ ಕರಿ, ಬೆಂಡಿಕಾಯಿ ಚಟ್ನಿ. ಏನೇ ನಿನಗೆ ಬೆಂಡಿಕಾಯಿ ನನಗೆ ಇಷ್ಟ ಇಲ್ಲ ಅಂತ ಗೊತ್ತದ ಇಲ್ಲ? ಅಂದ್ರೂ ಎಲ್ಲಾ ಬೆಂಡಿಕಾಯಿ ಐಟಮ್ಸೇ ಮಾಡಿದಿ, ಎಲ್ಲಾ ಬೆಂಡಿಕಾಯಿ ಬೆಂಡಿಕಾಯಿ ಬೆಂಡಿಕಾಯಿ. ನಿನಗೆ ಗೊತ್ತ ಇಲ್ಲ ನನಗೆ ಬೆಂಡಿಕಾಯಿ ಇಷ್ಟ ಇಲ್ಲ ಅಂತ ಹೇಳಿ? ನಾ ತಿನ್ಬೇಕು ತಿನ್ಬಾರ್ದು?
ನಿಮಗ್ ಬೆಂಡಿಕಾಯಿ ಇಷ್ಟ ಇಲ್ರಿ? ನಿನ್ನೇನು ಫೇಸ್ಬುಕ್ ದಾಗ ಯಾವಕಿನೋ ಮಿಟಕ್ಲಾಡಿ ಬೆಂಡಿಕಾಯಿ ರೆಸಿಪಿ ಪಲ್ಯ ಹಾಕ್ರ ನೀವ್ ಅದಕ್ ಚಂದ ಕಮೆಂಟ್ ಮಾಡಿರಿ. ಹೂ ಮೇಡಮ್, ಹೂ ಬೆಂಡಿಕಾಯಿ ಪಲ್ಯ ನೋಡ್ರಿ ಬಾಯಾಗ ನೀರ್ ಹೊಂಟಾವ್ರಿ, ಊಟಕ್ ಬರ್ಲೇನಂತ ಕೇಳಿರಿ. ಈಗ ಬೆಂಡಿಕಾಯಿ ಇಷ್ಟ ಆಗೋದೈತೆ ನಿಮಗ? ತಿನ್ರಿ ಈಗ, ಹೆಂಗ್ ನೋಡ್ತೀನಿ ನಾನು ಎಲ್ಲೆಲ್ಲಿಂದ ನೀರ್ ಬರ್ತಾವ ಅಂತ. ತಿನ್ರಿ ಮುಚ್ಕೊಂಡಿ.
ಈಕಿ ಫೇಸ್ಬುಕ್
ತಿಂದಿಲ್ಲ ಅಂದ್ರೆ ನಿಮಗ್ ಚೌಳಿಕಾಯಿ ಅಪ್ಲೆ ಚಟ್ನಿನೇ ಮಾಡಿ ತೆಗಿತೀನಿ.
ಈಕಿ ಫೇಸ್ಬುಕ್ ಅದು ಏನೋ ಗೊತ್ತಿಲ್ಲ, ಈಕಿ ಯಾರು ಹೇಳ್ಯಾರ?
ಅಣ್ಣ ಅಣ್ಣ
ಏನೇ ಮೊದಲೇ ಆಫೀಸಿಗೆ ಲೇಟ್ ಆಗ್ಯದ, ಏನ್ ಹೇಳು?
ಅಣ್ಣ ಸ್ವಲ್ಪ ರೊಕ್ಕ ಬೇಕಾಗಿವು.
ರೊಕ್ಕ ಎದಕ್ ಬೇಕು ನಿನಗ?
ಅದು ಅದು ಫ್ರೆಂಡ್ಸ್ ಎಲ್ಲ ಪಿಕ್ಚರ್ ಕೊಂಟ್ರು. ನಾನು
ಪಿಕ್ಚರ್ಕ್ ಹೋತಿ? ಮೊದ್ಲೇ ಎಕ್ಸಾಮ್ ಸನಿ ಬಂದವ, ಪಿಕ್ಚರ್ಕ್ ಹೋತಾಳಂತ. ನಡೆ ಕಡೆ.
ವೈನಿರಿ, ಇವತ್ತೇನ್ ಸ್ಪೆಷಲ್ ಅಡ್ಗೆ ಮಾಡುತ್ತೀರಿ?
ಏನಿಲ್ಲ ನೋಡುವ, ಬಾ ಚಾ ಮಾಡತ್ತಿದ.
ಚಾ ಮಾಡುತ್ತೀರಿ?
ಹ್ಮ್
ಮಾಡ್ರಿ, ನಾನು ಚಾ ಕುಡಿ. ನೀವು ಮೊಬೈಲ್ ಅದು ಯೂಸ್ ಮಾಡಲ್ಲ?
ಇಲ್ಲವಾ, ಕೆಲ್ಸದಾಗ ನನಗೆಲ್ ಮೊಬೈಲ್ ಯೂಸ್ ಮಾಡೋದಾಗ್ತದ? ಎಲ್ಲಾ ನಿಮ್ ಅಣ್ಣಗ್ ಮನಾರ್ ನೂರೆಂಟ್ ಕೆಲ್ಸ ಇಟ್ಟು ಹೋಗಿರ್ತಾರ, ಏನು ಯೂಸ್ ಮಾಡೋದಾಗಲ್ಲ.
ಟ್ವೆಂಟಿ ಟ್ವೆಂಟಿ ಫೋರ್ ಅದ, ನೀವ್ ಇನ್ನ ಅಪ್ಡೇಟ್ ಆಗಿಲ್ಲ ಅಂದ್ರೆ ಏನ್ ಹೇಳ್ಬೇಕು ವೈನಿ ನಿಮ್ಗೆ? ಏನ್ ಕರ್ಮನು, ಬರೇ ಅಡ್ಗೆ ಮಾಡೋದು, ಬಾಂಡಿ ತಿಕ್ಕೋದು, ಬಟ್ಟೆ, ಇಷ್ಟೇ ನಿಮ್ ಜೀವನ?
ಏನ್ ಮಾಡ್ಲವ, ಮನೆ ಮನೇನ್ ಕೆಲ್ಸಕ್ಕೆ ಟೈಮ್ ಆಗ್ತದ ನೋಡು, ಏನು ಟೈಮೇ ಸಿಗಲ್ಲ.
ಹ್ಮ್ ಒಬ್ರೊಬ್ರು ಹೆಂಗಿರ್ತಾರ ಗೊತ್ತದ?
ಏನ್ ಮಾಡ್ಲಿ ಈಗವ?
ಇನ್ಸ್ಟಾ ಅಂತ, ವಾಟ್ಸಪ್ ಅಂತ, ಟ್ವಿಟರ್ ಅಂತ ಏನೇನೋ ಯೂಸ್ ಮಾಡ್ತಾರ.
ಹ್ಮ್
ನೀ ಅದ್ರ ಒಂದ್ ಮೊಬೈಲ್ನು ಇಟ್ಕೊಂಡಿಲ್ಲ.
ಅವೆಲ್ಲ ಗೊತ್ತೇ ಆಗಲ್ಲ ನೋಡ್ ನನಗ.
ನೀ ಇನ್ನ ಯಾವಾಗ ಕಲಿತಿ ಮತ್ತ? ಇಲ್ಲಿ ನೋಡ್ರಿ ಈಗ ಅಣ್ಣ ನೋಡ್ರಿ, ರಾತ್ರಿ ಬೆಳಗಾನ ಇಲ್ಲ ಯಾರ್ಯಾರ ಜೊತೆ ಕಮೆಂಟ್ ಮಾಡ್ತಾನ, ಲೈಕ್ಸ್ ಮಾಡ್ತಾನ. ಇಲ್ಲಿ ನೋಡ್ರಿ ಈಗ ಫೇಸ್ಬುಕ್ದಾಗ ಯಾರೋ ಬೆಂಡೆಕಾಯಿ ಪಲ್ಯ ಫೋಟೋ ಹಾಕಾರ, ಅದಕ್ಕೆ ಅಣ್ಣ ಹೆಂಗ್ ಕಮೆಂಟ್ ಮಾಡ್ಯಾರ ನೋಡ್ರಿ. ವಾವ್, ಬಾಯಲ್ಲಿ ನೀರ್ ಬರ್ತಾ ಇದೆ, ನಿಮ್ ಅಡ್ಗೆ ಅಂದ್ರೆ ಕೇಳ್ಬೇಕಾ, ಊಟಕ್ ಬರ್ಲಾ ಚಿನ್ನ ಅಂತ ಕಮೆಂಟ್ ಮಾಡ್ಯಾರ ನೋಡ್ರಿ.
ಹಲೋ, ಹ್ಮ್ ಹಿಂಗ್ ಮಾಡ್ಯಾರ ನಿಮ್ಮ ಅಣ್ಣ?
ಹ್ಮ್ ನಾ ನಿಮ್ಗ ಅದಕ್ಕೆ ಹೇಳ್ತೀನಿ, ಬಡ್ಕೋತೀನಿ.
ಮಾಡ್ತೀನಿ ಇವತ್ತವ್ರಿ. ಇವತ್ ಬೆಂಡಿಕೆ ಪಲ್ಯನೇ ಮಾಡ್ತೀನಿ, ಹ್ಯಾಂಗ ಉಣಲ್ ನೋಡ್ತಾನ ನಿಮ್ಮ ಅಣ್ಣ.
ಇವತ್ ಅದೇ ಮಾಡತ್ತೀರಿ?
ಹ್ಞೂ ಅದೇ ಮಾಡ್ಲತ್ತೇನ್ ನೋಡ್ಲಿ.
ಮಾಡ್ರಿ ಮಾಡ್ರಿ.
ಬರ್ಲಿ ಇವತ್ತ ಅವನಿಗೆ ಚಂದೇ ಅದ ಮನ್ಯಾಗ ಇವತ್.
ಹ್ಮ್
ಆಯ್ತವ್ವ, ನಿನ್ನ ಹೆಸರು ಯಾಕೆ ಹೇಳಿದ್? ನೀ ನನಗೆ ಹೆಲ್ಪ್ ಮಾಡಿದ್ದಿ, thanks. ಬರ್ಲಿ ನಿಮ್ಮ ಅಣ್ಣ, ಇವತ್ ಮಾಡ್ತೀನಿ ಅವನಿಗೆ.
ಜರ ಗಂಡುಗ ಹದ್ ಬಸ್ನ ಇಟ್ಕೊಳ್ಳೋದ್ ಕಲೀರಿ ವೈನಿ. ಎಲ್ಲರೂ ನೋಡ್ರಿ ಗಂಡದವ್ರಿ ಹೆಂಗ್ ಕುಂದ್ರ ಅಂದ್ರ ಕುಂದ್ರು, ಏಳಂದ್ರ ಹೇಳ್ತಾರ.
ಬರ್ಲಿ ಬರ್ಲಿ.
ನೀವೂನು ಇದ್ದೀರಿ,
ಖರೇವ್ವ, ನಾರ ಹುಚ್ಚಿದ್ದಂಗಿದ್ದಿ, ನನಗ್ ತಿಳಿಲಾರ ಬಟ್ಟಿಗೆ ಮಾಡ್ತಾನ ನಿಮ್ಮ ಅಣ್ಣ. ಹಂಗ ಬರ್ಲಿ ಇವತ್ತವ.
ನೀವೂ ಜಿದ್ದಿ ಮಾಡ್ರಿ, ನಂಗೂ ಒಂದ್ ಫೋನ್ ಇಸ್ಕೊಡು ಅಂತ ಹೇಳಿ.
ಹ್ಮ್ ಮಾಡ್ಬೇಕಾಗ್ಯದ ಈಗ ನಾನು. ಬಕ್ಕೊಳ್ ಖರೇನೆ ಭಾಳ ಇದಾಗ್ಯದ, ಮಾಡ್ತೀನಿ ಬರ್ಲಿ ಇವತ್ತವ.
ಈಕಿ ತಂಗಿ ಕೆಲ್ಸಾನೇ ಅದ. ಹಾ ಹಾ ತಿಂತೀನಿ.
ತಿನ್ರಿ, ಉಂಡ್ ಹೇಳ್ರಿ ಬೆಂಡೆಕಾಯಿ ಪಲ್ಯ ಹೆಂಗಾಗ್ಯದ? ಹೆಂಗಾಗ್ಯದ್ರಿ ಈಗ? ಬಾಯಿ ನೀರ್ ಹೊಂಟಾವ್ರಿ?
ಹ್ಮ್
ಹ್ಮ್ ತಿನ್ರಿ ಈಗ. ಚಂದ ಆಗೇತ್ರಿ? ಬಾಯ ನೀರ್ ಹೊಂಟಾವಲ್ಲ?
ಹ್ಮ್.
ಹ್ಮ್ ತಿನ್ರಿ ಈಗ. ಗಪ್ಪಾಗ್ ತಿನ್ರಿ, ಇಲ್ಲಂದ್ರ ನಿಮ್ಗೆ ಬೆಂಡಿಕಾಯಿ ಚಟ್ನಿನೇ ಮಾಡ್ ತೆಗಿತೀನಿ ಇವತ್ ನೋಡಡ್ರಿ.